ಮತ್ತೆ ಮತ್ತೆ ದುರಂತಗಳ ಒಂದು ಅವಘಡಿಸುವ ಸೂಚನೆ ಇದೆಯಾ? ಯಾಕೆ ಒಂದೇ ಸೆಟ್ಟಿನಲ್ಲಿ ಮೂವರು ಹಾರ್ಟ್ ಅಟ್ಯಾಕ್ ಆಗ್ಬೇಕಲ್ಲ? ಇಷ್ಟು ಸಿನಿಮಾ ಆಗ್ತಾ ಇದೆ, ಯಾಕೆ ಅಷ್ಟಾಗಿಲ್ಲ? ಈಗ ದೋಣಿ ಮುಳುಗಿದ್ದೆ ಆದ್ರೆ ಇವರು ಬದುಕಿದ್ದಾರೆ, ಆದ್ರೆ ಮುಂದೆ ಆಗುವುದರ ಸೂಚನೆ ಇರ್ಬೋದು, ಮುಂದೆ ಎಚ್ಚೆತ್ಕೊಳ್ಳಿ ಅಂತ ಹೇಳಿ. ದೈವ ಬಂದೇ ಕೊಂದದ್ದು ಕೊಲೆ ಕೊಲೆ ಅಲ್ವಾ? ನಂತರ ಅವನು ಮನುಷ್ಯ ಆಗಿ ಬದುಕುವಾಗ ಅವನದ್ದು ಅಪರಾಧವೇ ಅಲ್ವಾ? ನಾಳೆ ಎಲ್ಲರೂ ಹೇಳಿಕ್ಕಿಲ್ವ ನನ್ನ ಮೈಯಲ್ಲೂ ದೈವ ಬಂದಿದೆ ಅಂತ ಹೇಳ್ಕೊಳ್ಬೋದಲ್ಲ? ಹಾಗಾದ್ರೆ
ರಿಷಬ್ ಶೆಟ್ರು ಏನಾದ್ರೂ ತಪ್ಪು ಮಾಡಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ನಾನೀಗ ಆ ಸಿನಿಮಾದಲ್ಲಿ ತೋರಿಸಿದ್ದು ಮಾತ್ರ ಅಲ್ಲ, ಅವರಿಗೆ ಅದು ಆ ಕಥೆ ಇತ್ತ ಎಲ್ಲಿ ನಡೆದಿದೆ ಹೇಳುದು ನಮ್ಗೆ ಗೊತ್ತಿಲ್ಲ, ಎಲ್ಲಿ ಆ ಐತಿಹ್ಯ ಅದು ಅಂತ. ಅಪಚಾರ ಆಗಿದ್ದಿದ್ರೆ ಯಾರು ಮಾಡ್ತಾರೆ ಅವರಿಗೆ ಕೊಡ್ಬೇಕಲ್ಲ. ಈ ಸಣ್ಣ ವಯಸ್ಸಿನ ಹುಡುಗರು ಸಾಯುದು, ದೈವಗಳು ಹಾಗೆ ಮಾಡ್ತಾರೆ. ದೈವಗಳು ಯಾರಿಗೂ ತೊಂದರೆ ಕೊಡುವವರಲ್ಲ.
ದೈವದ ಮಾತು ಎಷ್ಟರ ಮಟ್ಟಿಗೆ ನಾವು ಪರಿಗಣಿಸಬೇಕು?
ದೈವ ಕಟ್ಟಿದಾಗ ಅವರಲ್ಲಿ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗ್ತದ ಗೊತ್ತಿಲ್ಲ. ದೈವ ಕಟ್ಟಿದಾಗ ಹೇಳಿದ್ದು ತುಂಬಾ ಸತ್ಯವಾದದ್ದಿದೆ, ಒಂದೆರಡು ಸುಳ್ಳಾದ್ದುಂಟು ನನ್ನ ಗಮನಕ್ಕೆ ಬಂದದ್ರಲ್ಲಿ.
ಇವ್ರುಗಳಿಗೆ ಏನಾದ್ರು ಹರಕೆ ಹೊತ್ಕೊಂಡ್ರೆ ಹನ್ನೆರಡು ವರ್ಷದವರೆಗೂ ಟೈಮ್ ಇರುತ್ತೆ, ಅಷ್ಟರಲ್ಲಿ ನೀವು ಹರಕೆ
ಟೈಮ್ ಇದೆ. ಹಾ, ನಮ್ಮಲ್ಲಿ ಹಂಗಿಲ್ಲ, ಹೇಳಿದ ಟೈಮಿಗೆ ಮಾಡಿ, ಅಷ್ಟು ಟೈಮ್ ಯಾವಾಗ ಅಂತ ಹೇಳಿರ್ತಾರೆ ಆವಾಗಲೇ ಮಾಡಿ.
ಟೈಮಿಗೆ ಅಂದ್ರೆ ಟೈಮ್ ಎಲ್ಲ ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ದುರಂತಗಳೇ ನಾವು ನೋಡ್ತಾ ಇದ್ದೀವಿ. ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಲ್ಲಿ ಪ್ರಪಂಚದಲ್ಲೂ ಕೂಡ ಸಿಕ್ಕಾಪಟ್ಟೆ ದುರಂತಗಳೇ ನಾವು ಗಮನಿಸ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಸ್ಯಾಂಡಲ್ವುಡ್ಗೆ ಬಂತು ಅಂತ ಅಂದರೆ ಕಾಂತಾರ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ದುರಂತಗಳು ಸಂಭವಿಸ್ತಾ ಇದೆ. ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ನೋಡ್ಕೊಂಡ್ಬಂದ್ರೂ ಯಾವಾಗ ಕಾಂತಾರ ಪ್ರಿಕ್ವೆಲ್ ಅಂತ ಸ್ಟಾರ್ಟ್ ಆಗುತ್ತಲ್ಲ, ಅವಾಗಿಂದನೂ ಒಂದಷ್ಟು ದುರಂತಗಳು ನಾವು ನೋಡ್ಕೊಂಡ್ ಬರ್ತಾನೆ ಇದ್ದೀವಿ. ಒಂದಷ್ಟು ಜನರಲ್ಲಿ ಕಳವಳ ಇದೆ, ಒಂದಷ್ಟು ಜನರು ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ಸಿನಿಮಾ ಮೇಲೆ ಎಷ್ಟು ಎಕ್ಸ್ಪೆಕ್ಟೇಷನ್ ಇರುತ್ತೋ ಆ ಸಿನಿಮಾದಲ್ಲಿ ಈ ರೀತಿಯಾಗೆಲ್ಲ ನಡೆದಾಗ ಇನ್ನೊಂದಷ್ಟು ಕಳವಳ ಕೂಡ ಅಷ್ಟೇ ಇರುತ್ತೆ. ಸೊ ಹಾಗಾಗಿ ನಾನು ಒಬ್ಬರ ಹತ್ರ ಬಂದಿದ್ದೀನಿ. ಇವರು ದೈವಗಳ ಬಗ್ಗೆ ಪುಸ್ತಕನೇ ಬರೆದಿದ್ದಾರೆ, ಸಂಶೋಧಕಿ ಕೂಡ ಹೌದು, ಟೀಚರ್ ಕೂಡ ಹೌದು. ಸೊ Lakshmi Prasad ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋ ಹೋಗ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಆದ್ರೂ ಹೊರ ಜಗತ್ತು ನೋಡುವಾಗ ಆತಂಕ ಆಗ್ತಾ ಇದೆ, ಯಾಕೆ ಈ ಥರ ಸಣ್ಣ ಸಣ್ಣ ಹುಡುಗರೇ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಇವತ್ತು ನಾವು ಮಾತಾಡ್ತಾ ಇದ್ದೇವೆ, ನಾವು ನಾಳೆ ಯಾರೆಲ್ಲ ಇರ್ತೀವಿ ಹೇಳೋದು ಗೊತ್ತಿಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಆ್ಯಕ್ಚುಲಿ ಇದನ್ನು ನಾವು ಸುಮಾರು ಎರಡು ವರ್ಷದಿಂದ ನೋಟ್ ಮಾಡ್ತಾ ಇದ್ದೇವೆ. ನಾವು ಫೇಸ್ಬುಕ್ಕಲ್ಲೆಲ್ಲ ಬರೀತಾ ಇದ್ದೇವೆ ಒಂದಷ್ಟು ಜನ ಯಾಕೆ ಈ ಥರ ಆಗ್ತಾ ಇದೆ ಅಂತ. ಇದ್ದಕ್ಕಿದ್ದಾಗೆ ಕುಸಿದು ಕೂತು ಸಾಯು ಸಾಯುದಂದರೆ ಯಾಕೆ? ಆ ಕೊರೋನಾ ಮುಗ್ದಿಲ್ವಾ, ಅಥವಾ ಕೊರೋನಾದಂತ ಇನ್ನೊಂದು ಇನ್ನೊಂದೇನೋ ಬಂದಿದ, ನಮಗೆ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಮಾಡುವಂಥದ್ದೇನೋ ಒಂದು ವೈರಸ್, ಬ್ಯಾಕ್ಟೀರಿಯಾ ಇನ್ನೇನೋ ಬಂದಿದೆ, ಅಥವಾ ನಮ್ಮ ಲೈಫ್ ಸ್ಟೈಲೇ ಅದಕ್ಕೆ ಕಾರಣ ಆಗ್ತಾ ಇದೆಯಾ?
ಹ್ಮ್
ಲೈಫ್ ಸ್ಟೈಲ್ ಅನ್ನೋದು ಒಮ್ಮಿಂದೊಮ್ಮೆಗೆ ಬದಲಾದದ್ದಲ್ಲ. ಹಾಗಿರುವಾಗ ಒಮ್ಮಿಂದೊಮ್ಮೆಗೆ ಇಷ್ಟು ಹೃದಯಾಘಾತಗಳು ಆಗ್ತಿವೆ ಹೇಳುವ ಬಗ್ಗೆ ಭಾಳ ಆತಂಕ ಆಗ್ತಿದೆ. ನಾವು ಬರೀತಾ ಇದ್ದೇವೆ ಅದರ ಬಗ್ಗೆ ಎಲ್ಲ ಒಂದಷ್ಟು ಸ್ವಲ್ಪ ಸ್ವಲ್ಪ.
ಹ್ಮ್
ಆ ಬಗ್ಗೆ ಅಧ್ಯಯನ ಮಾಡಲಿಕ್ಕೆ ಕೂಡ ಏನೋ ಯಾರನ್ನೋ ಒಂದು ಸಮಿತಿ ಆಗಿದೆ ಅಂತ ಕೂಡ ಹೇಳೋದು ಕೇಳಿದ್ದೇನೆ.
ಹ್ಮ್
ಆದರೆ ಏನು ಅದಕ್ಕೊಂದು ತಾತ್ವಿಕವಾದ ನೆಲೆಗಟ್ಟಿನ್ನು ಬರಲಿಲ್ಲ ಅಂತ ಅನ್ನಿಸ್ತೆ, ಆ ಬಗ್ಗೆ ನಿರ್ಣಯ ಏನೂ ಆಗಲಿಲ್ಲ ಅಂತ ಅನ್ನಿಸ್ತದೆ.
ಹ್ಮ್ ಹ್ಮ್ ಆ್ಯಂಡ್ ಸಾವಿರದ ಇನ್ನೂರ ಐವತ್ಮೂರು ದೈವಗಳ ಬಗ್ಗೆ ಒಂದು ಪುಸ್ತಕದಲ್ಲಿ ನೀವು ಬರೆದಿದ್ದೀರಾ, ಏನೇನು ಹೆಂಗೆ ಅಂತ.
ಹೌದು
ಸೊ ಈ ಒಂದಷ್ಟು ನನ್ನಲ್ಲಿರೋ ಒಂದಷ್ಟು ಪ್ರಶ್ನೆಗಳು, ಜನರಲ್ಲಿರುವಂಥ ಒಂದಷ್ಟು ಪ್ರಶ್ನೆಗಳಿಗೆ ಬಹುಶಃ ಉತ್ತರ ಸಿಗ್ಬೋದು ನಿಮ್ಮಿಂದ ಅನ್ನೋ ಒಂದು ಕಾರಣಕ್ಕೆ ನಾನು ನಿಮ್ಮನ್ನ ಹುಡ್ಕೊಂಡು ಇಲ್ಲಿ ಬಂದಿದ್ದೀನಿ. ಸೊ ಕಾಂತಾರ ಸಿನಿಮಾ ಅಂತ ಬಂದಾಗ ಇಡೀ ದೇಶನೇ ಸ್ಯಾಂಡಲ್ವುಡ್ ಅಂತ ನೋಡುವಂತ ಮಾಡಿದಂಥ ಸಿನಿಮಾ ಕಾಂತಾರ. ಒಂದು ಕೆ ಜಿ ಎಫ್ ಆಯ್ತು ಅಂದ್ರೆ ನೆಕ್ಸ್ಟ್ ಕಾಂತಾರ.
ಹೌದು ಹೌದು
ಕಡಿಮೆ ಬಜೆಟಲ್ಲಿ ಆದಂಥ ಸಿನಿಮಾ ದೊಡ್ಡ ಗಳಿಕೆನ ಮಾಡುತ್ತೆ. ಅದಾದ ನಂತರದಲ್ಲಿ ರಿಷಬ್ ಶೆಟ್ಟಿ ಅವರು ನಾನು ಈಗ ಪ್ರೀಕ್ವೆಲ್ ಮಾಡ್ತೀನಿ ಅನ್ನೋದು ಕೂಡ ಹೇಳ್ತಾರೆ. ಅವಾಗ ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಆಗುತ್ತೆ.
ಹೌದು ಹೌದು
ಯಾವಾಗ ನಾವು ಮತ್ತೆ ಕಾಂತಾರನ ಕಣ್ ತುಂಬಿಕೊಳ್ತೀವಿ ಅಂತ ಜನ ಇವತ್ತಿಗೂ ಕೂಡ ಕಾಯ್ತಾ ಇರುವಂಥ ಸಂದರ್ಭದಲ್ಲಿ
ಹೌದು ಹೌದು ನಾನು ಕೂಡ ಕಾಯ್ತೇನೆ. ನಾನು ಅಕ್ಟೋಬರ್ ಎರಡಕ್ಕೆ ಫಸ್ಟಿಗೆ ನಾನು ಕೊಡೋದು ನೋಡೋದು.
ಒಂದಷ್ಟು ಅವಘಡಗಳು ಕೂಡ ಸಂಭವಿಸ್ತಾ ಇದೆ.
ಹೌದು, ಸಂಭವಿಸಿವೆ. ಹೌದು,
ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ Daiva ಹತ್ರ ಹೋಗ್ತಾರೆ, ಬೇಡ್ಕೊಳ್ತಾರೆ. ಅದಾದ ನಂತರದಲ್ಲಿ ಇಂಥ ದಿನ ಸ್ಟಾರ್ಟ್ ಅಂತೆಲ್ಲ ಹೇಳ್ತಾರೆ. ಒಂದ್ ಕಡೆ ಸೆಟ್ ಹಾಕಿ, ಅದೇ ಒಂದು ಊರಲ್ಲಿ ಸೆಟ್ ಹಾಕಿ ಅಲ್ಲಿಂದ ಶುರು ಮಾಡ್ತಾ ಇರ್ಬೇಕಾದ್ರೆ ಕೆಲವೊಂದು ಆಗ್ತಾ ಇರುವಂಥ ಅವಘಡಗಳು ಏನು ಇದು? Daiva ಮಾಡು ಅಂತ ಹೇಳಿದ್ಯಾ, ಮಾಡಬೇಡ ಅಂತ ಹೇಳಿದ್ಯಾ? ಮಾಡು ಅಂತ ಹೇಳಿದ್ಮೇಲೆ ಕೆಲವೊಂದು ಘಟನೆಗಳು ಸಂಭವಿಸ್ಬೋದು, ಎಲ್ಲವೂ ಕೂಡ ನೋಡ್ಕೊಂಡು ಹೋಗುವಂತ ಏನಾದರೂ ಎಚ್ಚರಿಕೆ ಕೊಟ್ಟಿರುತ್ತಾ? ಫಸ್ಟ್ ಆಫ್ ಆಲ್ ಅದ್ರ ಬಗ್ಗೆ ಹೇಳೋದಾದ್ರೆ, ಈಗ ಒಂದು ಸಿನಿಮಾ ಮಾಡ್ತೀನಿ ಅಂತಂದ್ರೆ ದೇವ್ರ ಹತ್ರ ನಾನು ಏನು, ಅಂದ್ರೆ Daiva ಹತ್ರ ನಾನು ಏನೇನೆಲ್ಲ ಕೇಳ್ಕೋಬೇಕು?
ದೇವರ ಹತ್ರ ಏನನ್ನು ಕೇಳ್ಕೊಳ್ತೇವೆ ಅದನ್ನೇ ದೈವದ ಹತ್ರ ಕೂಡ ಕೇಳೋದು. ಈಗ ಬಂಡಿ ಮಾರಮ್ಮನ ಪೂಜೆ ಮಾಡಿ ಇಲ್ಲೆಲ್ಲ ಸಿನಿಮಾವನ್ನು ಆರಂಭ ಮಾಡ್ತಾರೆ ಕೇಳಿದ್ದೇನೆ. ಅದು ಅವರವರ ಭಕ್ತಿಗೆ ತಕ್ಕ ಹಾಗೆ. ಇವರು ದೈವ ದೈವಕ್ಕೆ ಸಂಬಂಧಿಸಿ ಅಂಥದ್ದು ಮಾಡಿದ ಕಾರಣ ದೈವದಲ್ಲಿ ಅರಿಕೆ ಮಾಡಿದ್ದಾರೆ ಅಂತ ಹೇಳ್ತಾರೆ. Daiva ಹೇಳಿದಾಗೆ ಮಾಡಿದ್ದು ಅಂತ ಹೇಳಿ ಹಾಗೆ.
ಹ್ಮ್
ಇನ್ನು ಸಾಲು ಸಾಲು ಅವಘಡಗಳು. ಈಗ ಕಾಂತಾರ ಮೊದಲ ಭಾಗ ಈಗ ಏನೋ ಬಂದಿತ್ತು, ಅದು ರೆಕಾರ್ಡಿಂಗ್ ಆಗುವ ಏನಾಗಿತ್ತು ನಮ್ಗೆ ಗೊತ್ತಿಲ್ಲ.
ಹ್ಮ್
ಸಣ್ಣ ಪುಟ್ಟದ್ದು ಅದರಲ್ಲಿ ಕೂಡ ಆಗಿರ್ಬೋದು. ದೊಡ್ಡ ಇದಾಗುವಾಗ ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ಅದು ಅನಾಮಿಕವಾಗಿ ಒಂದು ಕಾಂತಾರ ಅಂತ ಬಂತು. ವಾಸ್ತವದಲ್ಲಿ ಹೆಸರು ಕೂಡ ಯಾರಿಗೂ ಆಕರ್ಷಕ ಆಗಿರಲಿಲ್ಲ. ಅದು ಆ ರೀತಿ ಹಿಟ್ಟಾಗ್ಬೋದು ಅಂತ ಯಾರೂ ಆಲೋಚನೆ ಮಾಡಲಿಲ್ಲ. ನಾನು ಸಿನಿಮಾಕ್ಕೆ ನೋಡಲಿಕ್ಕೆ ಹೋಗಿರಲಿಲ್ಲ ಆರಂಭದಲ್ಲಿ. ನಾನು ಊರಲ್ಲಿದ್ದೆ. ಇದ್ದಕ್ಕಿದ್ದಾಗ ನನಗೆ ಮೆಸೇಜುಗಳು ಸಾಲು ಸಾಲು ವಾಟ್ಸಪ್ಪಿಗೆ ಬಂತು. ಶಿವ ಏನಾದ, ಮಾಯ ಆಗುದಂದ್ರೇನು, ಮಾಯ ಆದವರು ಎಲ್ಲಿ ಹೋಗ್ತಾರೆ ಇತ್ಯಾದಿ ಎಲ್ಲ. ನನಗೆ ಗಾಬರಿ ಆಯಿತು. ಸಾಮಾನ್ಯವಾಗಿ ಆಗಾಗ ನನಗೆ ಫೋನ್ ಮಾಡಿ ಕೇಳ್ತಾರೆ ದೈವಾರಾಧನೆ ಬಗ್ಗೆ ಎಲ್ಲ. ಆದರೆ ಒಮ್ಮೆಗೆ ಇನ್ನೂರು ಮುನ್ನೂರು ಜನ ಹೀಗೆ ಒಂದೇ ದಿವಸದಲ್ಲಿ ಕೇಳಿದ್ದಿಲ್ಲ. ನನಗೆ ಆತಂಕ ಆಯ್ತು, ಯಾಕಪ್ಪ ಇಷ್ಟು ಜನ ಕೇಳ್ತಿದ್ದಾರೆ ಅಂತ ಹೇಳಿ. ಆ ಕೆಲವರಿಗೆ ಉತ್ತರ ಕೊಟ್ಟೆ, ಎಲ್ಲ ಬಾ ಏನು ಅಂತ ಗೊತ್ತಾಗಲಿಲ್ಲ. ಆಗ ನನ್ನ ತಮ್ಮ ಹೇಳಿದ ಕಾಂತಾರ ಅಂತ ಒಂದು ಸಿನಿಮಾ ಬಂದಿದೆ, ಅದರಲ್ಲೇನೋ ಮಾಯವಾದ ಕಥೆ ಇದೆ, ಅದು ದೈವದ್ದು ಅಂತ.
ಹಾಗೆ ಅದರ ಮರುದಿವಸ ನಾನಿಲ್ಲಿ ಬೆಂಗಳೂರು ಬರುವಳಿದ್ದೆ. ನಾನು ಬಂದು ಮಗನ ಜೊತೆಗೆ ಸಿನಿಮಾಕ್ಕೆ ಹೋದೆ. ಸಿನಿಮಾ ನೋಡದೆ ಹೇಗೆ ಹೇಳುವುದು ಅಂತ. ಆಗ ನನಗೆ ಜನ ಮಾಯ ಆಗುದಂದ್ರೇನು, ಶಿವ ಏನಾದ ಹೇಳುವುದು ಎಲ್ಲ ಅರ್ಥ ಆಯ್ತು ನನಗೆ. ನಾನು ಅದೇ ದಿವಸ ಬಂದು ಬರ್ದೆ ನಾನು, ಯಾಕಂದರೆ ತುಂಬ ಜನರಿಗೆ ಉತ್ತರ ಕೊಡಬೇಕಿತ್ತು ಮಾಯ ಅಂದರೆ ಏನು ಅಂತ ಹೇಳಿ. ಜನರಿಗೆ ಮಾಯ ಅಂದರೆ ಮಾಯ ಆಗುದಂದರೆ ಏನು ಅಂತ ಗೊತ್ತಿಲ್ಲ. ಸೊ ನಾವೇನು ಅಂದ್ಕೊಂಡಿದ್ದೆ, ನನಗೆ ಗೊತ್ತಲ್ಲ, ಹಾಗೆ ಜಗತ್ತಿಗೆ ಗೊತ್ತು ಅಂತ ನಮ್ಮ ತಲೆಯಲ್ಲಿ. ನಾನು ಈ ಈ ಪುಸ್ತಕ ಮಾಯ ಮತ್ತು ಜೋಗದ ಬೆಳಕಿನಲ್ಲಿ ಕರಾವಳಿಯ ಸಾವಿರದ ಒಂದು ದೈವಗಳು ಅಂತ ಪುಸ್ತಕ ಬರ್ದಿಯೇನಲ್ಲ, ಇದಕ್ಕಿಂತ ಮೊದಲು ಕಾಂತಾರ ಬಿಡುಗಡೆ ಆಗುವ ಮುಂಚೆಯೇ ಒಂದು ಪುಸ್ತಕ ಬಂದಿತ್ತು, ಕರಾವಳಿಯ ಸಾವಿರದ ಒಂದು ದೈವಗಳು, ಒಂದು ಸಾಂಸ್ಕೃತಿಕ ಐತಿಹಾಸಿಕ ವಿಶ್ಲೇಷಣಾತ್ಮಕ ನೋಟ ಅಂತ. ಅದರಲ್ಲಿ ಕೂಡ ನಾನು ಮಾಯ ಮತ್ತು ಜೋಗದ ಬಗ್ಗೆ ಬರೀಲಿಲ್ಲ, ದೈವಗಳ ಕಥೆಯನ್ನು ಬರೆದಿದ್ದೇನೆ. ಸಾವಿರದ ಇನ್ನೂರ ಇಪ್ಪತ್ತೆಂಟು ದೈವಗಳೇನುಂಟು, ಇದರಲ್ಲಿ ಹೆಚ್ಚಿನದ್ದುಂಟು. ಅದಲ್ಲದೆ ಈ ಮಾಯ ಮತ್ತು ಜೋಗ ಅಂದರೆ ಏನು ಅಂತ ನಾನು ಇದರಲ್ಲಿ ಬರ್ದೆ. ಯಾಕೆಂತಂದರೆ ಮಾಯ ಆಗುದಂದರೆ ಏನು ಅಂತ ಜನರಿಗೆ ಗೊತ್ತಿಲ್ಲ ಹೇಳೋದು ನನಗೆ ಈ ಸಿನಿಮಾ ಬಂದಾಗ ಗೊತ್ತಾಯಿತು, ತುಂಬ ಜನ ಕೇಳಿದಾಗ ಗೊತ್ತಾಯಿತು. ಮಾಯ ಮತ್ತು ಜೋಗ ಅನ್ನೋದು ಒಂದು ವಿಶಿಷ್ಟ ಪರಿಕಲ್ಪನೆ. ತುಳುವರಲ್ಲಿ ಮೋಕ್ಷದ ಪರಿಕಲ್ಪನೆ ಇಲ್ಲ, ಆದರೆ ಮೋಕ್ಷಕ್ಕೆ ಸಂವಾದಿಯಾಗಿರುವಂಥ ಪರಿಕಲ್ಪನೆ ಮಾಯ ಮತ್ತು ಜೋಗ ಅಂತ ಹೇಳ್ಬೋದು. ಜೋಗ ಅಂದರೆ ಜೀವದ ಜೀವದಲ್ಲಿ ಈ ರೀತಿ ಇರುವದ್ದು, ಆದರೆ ನಾವು ನೀವೆಲ್ಲ ಜೋಗಕ್ಕೆ ಬರುವುದಲ್ಲ. ಯಾರು ಜೋಗಕ್ಕೆ ಬರುವುದಂದರೆ ಅದು ಅವರ ಅಂತಿಮ ಜನ್ಮ ಆಗಿರ್ತದೆ ತುಳುವರಲ್ಲಿ ಅಥವಾ ಈ ಜೋಗಕ್ಕೆ ಬರುವವರಲ್ಲಿ. ನಂತರ ಅವರು ದೈವ ಆಗುದು ಜೋಗಕ್ಕೆ ಬಂದವರು. ಈ ಜೋಗದ ಇದೇ ರೀತಿಯ ಪರಿಕಲ್ಪನೆ ಅಂತಿಮ ಜನ್ಮ ಅಂತ ಬೇರೆ ಕಡೆ ಕೂಡ ಇದೆ, ನಮ್ಮ ತುಳುವರಲ್ಲಿ ಮಾತ್ರ ಅಲ್ಲ. ಈಗ ಜೈನರಲ್ಲಿ ಚರಮ ದೇಹ ಧಾರಣೆ ಅಂತ ಹೇಳ್ತೇವೆ, ಅಂತಿಮ ಜನ್ಮವನ್ನು ಪಡೆಯುವುದು. ನಂತರ ಅವರು ಮತ್ತೆ ಮನುಷ್ಯ ಅಥವಾ ಪ್ರಾಣಿಯಾಗಿ ಹುಟ್ಟಲಿಕ್ಕಿಲ್ಲ, ನಂತರ ಅವರು ತೀರ್ಥಂಕರರಾಗುವುದು. ಅಂತಿಮ ದೇಹ ದೇಹ ಜನ್ಮವನ್ನು ಪಡೆದವರು, ಚರಮ ದೇಹ ಧಾರಣೆಯನ್ನು ಮಾಡಿದವರು ನಂತರ ತೀರ್ಥಂಕರಾಗ್ತಾರೆ. ಹಾಗೆ ನಮ್ಮಲ್ಲಿ ವೇದಾಂತದಲ್ಲಿ ಕೂಡ ಅಂತಹ ಪರಿಕಲ್ಪನೆ ಇದೆ. ಒಬ್ಬ ಅಧಿಕಾರಿ ಏನೆಲ್ಲ ಮೋಕ್ಷ ಪಡೀಲಿಕ್ಕೆ ಅರ್ಹತೆಯನ್ನು ಪಡಿಬೇಕು ಅಂತ. ಅಧಿಕಾರಿ ತು ವಿಧಿವದೀತ ವೇದ ವೇದಾಂಗತ್ವೇನ ಆಪಾತತಃ ಅಧಿಗತಾರ್ಥ ಕಿಲ ಅಸ್ಮಿನ್ ಜನ್ಮನಿ ಜನ್ಮಾಂತರೇವ ಕಾಮ್ಯ ನಿಷಿದ್ಧ ವರ್ಜನ ಪುರಸ್ಸರಂ ನಿತ್ಯ ನೈಮಿತ್ತಿಕ ಪ್ರಾಯಶ್ಚಿತ್ತೋಪಾಸನಾನುಷ್ಠಾನೇನ ನಿತಾಂತಹ ನಿರ್ಮಲಸ್ವಾಂತಹ ಪ್ರಮಾತ. ಅಂದರೆ ಇಷ್ಟು ಜನ್ಮ ಜನ್ಮಾಂತರದಿಂದ ಇಷ್ಟು ಅರ್ಹತೆಯನ್ನು ಆತ ಗಳಿಸಬೇಕು. ಹಾಗೆ ಗಳಿಸಿದವರು ಅಂತಿಮ ಜನ್ಮವನ್ನು ಪಡೆದಿರ್ತಾರೆ, ಮೋಕ್ಷಕ್ಕೆ ಅವರು ಅರ್ಹರಾಗಿರ್ತಾರೆ. ಅಂತ ಅಂಥ ಅರ್ಹತೆಯನ್ನು ಪಡೆದವರು ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಇವರೆಲ್ಲ ಮೋಕ್ಷವನ್ನು ಪಡೆದಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ತುಳುವರಲ್ಲಿ ನೇರವಾಗಿ ಮೋಕ್ಷದ ಪರಿಕಲ್ಪನೆ ಇಲ್ಲ, ಆದರೆ ಮೋಕ್ಷಕ್ಕೆ ಸಂವಾದಿಯಾಗಿರುವಂಥ ಪರಿಕಲ್ಪನೆ ಜೋಗ ಮತ್ತು ಮಾಯ. ಜೋಗಕ್ಕೆ ಬಂದವರು ನಂತರ ಮಾಯಕಕ್ಕೆ ಸಲ್ಲುದು. ಮಾಯ ಅಲ್ಲ, ನಾವು ಮಾಯ ಅಂತ ಕನ್ನಡದಲ್ಲಿ ಕೊಡ್ತೇವೆ, ವಾಸ್ತವದಲ್ಲಿ ಮಾಯಕ ಅಂತ ಇರುವುದು ಪದ, ಮಾಯಕಕ್ಕೆ ಸಲ್ಲುದು. ಮಾಯಕಕ್ಕೆ ಸಂದವರು ದೈವ ಆಗ್ತಾರೆ.
ಈ ಸಿನಿಮಾಗೆ ಒಂದಷ್ಟು ವಿಘ್ನಗಳೆಲ್ಲ ಆಗ್ತಾ ಇದೆ. ಈ ವಿಘ್ನಗಳು ಆಗ್ತಾ ಇರೋದ್ರಿಂದ ದೈವ ಏನಾದ್ರೂ ಸಂದೇಶ ಕೊಡ್ತಾ ಇದೆಯಾ ಅನ್ನೋದೊಂದು ಪ್ರಶ್ನೆ.
ಓಕೆ, ಈಗ ಈಗ ಸ್ವಲ್ಪ ಸಮಯ ಮುಂಚೆ ಅಲ್ಲೆಲ್ಲ ಕಟೀಲಿನ ಹತ್ರ ಹೋದಾಗ ಏನೋ ದೈವ ಪ್ರಾರ್ಥ ಏನು ಹೇಳಿದಾಗ ದೈವ ನುಡಿಗಟ್ಟಿನಲ್ಲಿ ಅಪಾಯ ಆಗುವ ಸಾಧ್ಯತೆ ಇದೆ, ಆದರೆ ನಾನು ರಕ್ಷಣೆ ಕೊಡ್ತೇನೆ ಅಂತ ಹೇಳಿದೆ ಅಂತ ಹೇಳೋದು ಕೇಳಿದೆ ನಾನು ಟಿ ವಿಯಲ್ಲೆಲ್ಲ ನೋಡಿದ್ದು ನನಗೆ ಆವಾಗ.
ಸೊ ಹಾಗಾದರೆ ದೈವಕ್ಕೇನೋ ಒಂದು ಸೂಚನೆ ಇತ್ತ ದೈವ ಕಟ್ಟಿದವನಿಗೆ?
ಹ್ಮ್
ದೈವ ಕಟ್ಟಿದವರು ಹೇಳುವ ಮಾತುಗಳು ಸತ್ಯ ಆಗ್ತದ ಕೇಳಿದರೆ, ದೈವ ಕಟ್ಟಿದಾಗ ಅವರಲ್ಲಿ ಸಿಕ್ಸ್ತ್ ಸೆನ್ಸ್ ಜಾಗೃತಿ ಆಗ್ತದ ಗೊತ್ತಿಲ್ಲ. ದೈವ ಕಟ್ಟಿದಾಗ ಹೇಳಿದ್ದು ತುಂಬ ಸತ್ಯವಾದದ್ದಿದೆ, ಒಂದೆರಡು ಸುಳ್ಳಾದ್ದುಂಟು ನನ್ನ ಗಮನಕ್ಕೆ ಬಂದದ್ರಲ್ಲಿ, ಆದರೆ ಹೆಚ್ಚಿನದ್ದು ಸತ್ಯ ಆದ್ದು ಇದೆ.
ಹ್ಮ್
ಬಹುಶಃ ಸಿಕ್ಸ್ತ್ ಸೆನ್ಸ್ ಅನ್ನು ಜಾಗೃತಿ ಆಗ್ತದ, ಅಲೌಕಿಕ ಶಕ್ತಿ ಬರ್ತದ, ನಮ್ಗೆ ಗೊತ್ತಿಲ್ಲ, ಇರ್ಬೋದು, ನಮ್ಗೆ ಗೊತ್ತಿಲ್ಲದ ವಿಚಾರಗಳು ತುಂಬ ಇವೆ. ಹಾಗೆ ದೈವ ಅಲ್ಲಿ ಹೇಳಿದೆ, ಹಾಗೆ ಈ ದುರಂತದ ಸೂಚನೆಯನ್ನು ಅದು ಕೊಡ್ತಾ ಇದೆಯಾ ಹೇಳಿದ್ರೆ, ಇನ್ನು ಈ ಹಾರ್ಟ್ ಅಟ್ಯಾಕ್ಗಳೆಲ್ಲ ಬೇರೆ ಕಡೆ ಕೂಡ ಆಗಿದೆ. ಹಾಗೆ ದೈವದ ಕೋಪದಿಂದ ಅಂತ ಏನು ಹೇಳಲಿಕ್ಕಾಗೋದಿಲ್ಲ. ಇಷ್ಟಕ್ಕೂ ದೈವ ಕೋಪಿಸಬೇಕು ಯಾಕೆ? ಈಗ ಯಾವುದೇ ಅಪಚಾರ ಕಾಂತಾರ ಮೊದಲ ಭಾಗದಲ್ಲಿ ಆಗಲಿಲ್ಲ, ದೈವಕ್ಕೆ ಅಪಚಾರ ಆಗುವಂಥ ಯಾವುದೇ ಒಂದೇ ಒಂದು ದೃಶ್ಯ ಇರಲಿಲ್ಲ. ಆ ದೈವಕ್ಕೆ ಗೌರವವನ್ನು ಕೊಟ್ಟೈತು. ಇನ್ನು ಸಿನಿಮಾದಲ್ಲಿ ತೋರಿಸಿದ್ದೇ ತಪ್ಪು ಅಂತ ಕೆಲವರ ವಾದ ಇದೆ. ಆ ಕಾಂತಾರ ಬರುವುದಕ್ಕಿಂತ ಮೊದಲು ಕೂಡ ಅನೇಕ ಸಿನಿಮಾಗಳಲ್ಲಿ ಬಂದಿದೆ. ಅದರಲ್ಲಂತೂ ಒಂದು ರಾಷ್ಟ್ರ ಪ್ರಶಸ್ತಿ ಪಡೆದ ಸಿನಿಮಾ ಇದೆ, ಗಗ್ಗರ ಅಂತ. ಅದರಲ್ಲಿ ದೈವ ಶಿವಧ್ವಜ ಯಾರೋ ದೈವವನ್ನೇ ಕಟ್ಟಿದ್ದೇನೆ ನಾನು ನೋಡಿದ್ದೇನೆ. ಹಾಗಾಗಿ ಒಂದು ಕಲಾ ಮಾಧ್ಯಮದಲ್ಲಿ ದೈವವನ್ನು ತೋರಿಸಿದರೆ ತಪ್ಪಾಗುವುದಿಲ್ಲ. ತಪ್ಪಾಗಿದ್ದಿದ್ರೆ ಅಲ್ಲಿ ಕೂಡ ಆಗ್ತಿತ್ತಲ್ಲ, ದೈವಕ್ಕೆ ಕೋಪ ಬರ್ತಿತ್ತಲ್ಲ, ಹಾಗಾಗಿ ತಪ್ಪಲ್ಲ. ಇನ್ನು ದೈವವನ್ನು ಚಂದ ರೀತಿಯಲ್ಲಿ ತೋರಿಸಿದ್ದಾರೆ ಇವರು.
ಹ್ಮ್
ಆ ಎಲ್ಲೂ ಕೂಡ ದೈವದ ಪಾವಿತ್ರ್ಯತೆಗೆ ಧಕ್ಕೆ ಆಗಲಿಲ್ಲ, ಚೆನ್ನಾಗಿ ತೋರಿಸಿದ್ದಾರೆ, ಅಲ್ಲಿ ಅಪಚಾರ ಆಗಲಿಲ್ಲ.
ಹಾಗಾದ್ರೆ ಕೆ ಈ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇರೋರಿಗೆ ಯಾಕೆ ಈ ತೊಂದರೆ? ಈಗ ಬೇರೆ ಬೇರೆ ಸಾವುಗಳನ್ನ ನಾವು ನೋಡ್ತಾ ಇದೀವಿ, ಓಕೆ.
ಈ ಹೌದು ಹೌದು
ಈಗ ಶೂಟಿಂಗ್ ಹೋಗ್ತಾರೆ, ಶೂಟಿಂಗ್ ಮುಗಿಸ್ಕೊಂಡ್ ಬರ್ತಾರೆ, ನೋಡಿದ್ರೆ ಮಾರನೇ ದಿನ ಸಾವನ್ನಪ್ಪಿರ್ತಾರೆ.
ಹೌದು.
ಸೊ ಅಂದ್ರೆ ಸ್ಪಾಟ್ ಅಲ್ಲಿ ಸಾವನ್ನಪ್ತಾ ಇರೋದಕ್ಕಿಂತ ಅಲ್ಲಿಂದ ಆಚೆ ಬಂದು ಸಾವನ್ನಪ್ತಾ ಇರುವಂತ ಜಾಸ್ತಿ.
ಯಾಕೆ ಹೇಳೋದು, ದೈವಕ್ಕೆ ಅಪಚಾರ ಆಗಿರೋ ಸ ಆಗಿದ್ದರೆ ಹಾಗಿರ್ಬೋದು, ಅಥವಾ ಹರಿಕೆ ಏನಾದ್ರು ಹೇಳಿದ್ದು ಬಾಕಿಯಾಗಿದ್ದರೂ ಸಾಧ್ಯತೆ ಇದೆ, ಒಂದು ಸೂಚನೆಯನ್ನು ಕೊಡುವ ಸಾಧ್ಯತೆ ಇದೆ.
ಓಕೆ, ಅಂದ್ರೆ ತಂಡದಿಂದ ಇರ್ಬೋದಾ ಇಲ್ಲ ನಿರ್ದೇಶಕರ?
ತಂಡದಿಂದ ನಿರ್ದೇಶಕರಿಂದ ಗೊತ್ತಿಲ್ಲ, ಅವರೇ ಅದನ್ನು ಆತ್ಮಾವಲೋಕನ ಮಾಡಿ ಕಂಡುಕೊಳ್ಬೇಕಾಗುತ್ತೆ. ಇವಾಗ ನಮಗೆ ಹೊರಗಿನಿಂದ ಏನು ಹೇಳಲಿಕ್ಕಾಗೋದಿಲ್ಲ. ಇದೆಲ್ಲ ಆಕಸ್ಮಿಕವೂ ಇರ್ಬೋದು, ಕಾಕತಾಳಿ ಇರ್ಬೋದು. ಆದರೂ ಒಂದು ಸಲ ಆಯಿತು ಆಕಸ್ಮಿಕ, ಎರಡು ಸಲ ಆಯಿತು ಕಾಕತಾಳೀಯ, ಮೂರನೇ ಸಲ ನಾಲ್ಕನೇ ಸಲವೂ ನಾವು ಎಲ್ಲವನ್ನು ಹೇಳಲಿಕ್ಕಾಗೋದಿಲ್ಲ.
ಬಟ್ ಹಾರ್ಟ್ ಅಟ್ಯಾಕ್ ಅನ್ನೋದೇ ಜಾಸ್ತಿ ನೋಡ್ತಾ ಇದೀವಿ ಅಷ್ಟು ಜನಗಳು.
ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಹೊರಗಡೆಯೂ ಆಗ್ತಾ ಇದೆ ಅಂತ ಸಮಸ್ಯೆ ಇರೋದು ಇಲ್ಲಿ ಮಾತ್ರ ಅಲ್ಲ. ಇನ್ನು ಈಗ ಕೆಲವರು ಪ್ರಶ್ನೆ ಕೇಳಿದ ಹಾಗೆ ಅಪಚಾರ ಆಗಿದ್ದಿದ್ರೆ ಯಾರು ಮಾಡ್ತಾರೆ ಅವರಿಗೆ ಕೊಡಬೇಕಲ್ಲ. ಈ ಸಣ್ಣ ವಯಸ್ಸಿನ ಹುಡುಗರು ಸಾಯುವುದು, ದೈವಗಳು ಹಾಗೆ ಮಾಡ್ತಾವ. ದೈವಗಳು ಯಾರಿಗೂ ತೊಂದರೆ ಕೊಡುವವರಲ್ಲ ಅಂತ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಣೆ ಮಾಡುವ ಮಣ್ಣಿನ ಸತ್ಯಗಳು ಒಂದು ಕರೆಸಿಕೊಳ್ಳುವಂತಹ ಶಕ್ತಿಗಳಿವರು.
ಹ್ಮ್ ಹ್ಮ್
ಹಾಗಾಗಿ ಯಾರಿಗೂ ತೊಂದರೆ ಆ ರೀತಿ ತೊಂದರೆ ಕೊಡುವವುಗಳಲ್ಲ. ಈಗ ಸೂಚನೆ ಕೊಡ್ಬೋದು ಕೆಟ್ಟದಾಗುದ್ರ. ಈಗ ದೋಣಿ ಮುಳುಗಿದ್ದೆ ಆದರೆ ಇವರು ಬದುಕಿದ್ದಾರೆ, ಆದರೆ ಮುಂದೆ ಆಗುದ್ರ ಸೂಚನೆ ಇರ್ಬೋದು, ಮುಂದೆ ಎಚ್ಚೆತ್ಕೊಳ್ಳಿ ಅಂತ ಹೇಳಿ, ಹೊರತು ಒಂದು ಜೀವವನ್ನು ತೆಗೆಯುವ ಶಕ್ತಿಗಳಲ್ಲ ಅಂತ ದೈವಗಳು. ಹಾಗಾಗಿ ಅಲ್ಲಿ ಈ ಹಾರ್ಟ್ ಅಟ್ಯಾಕ್ ಆದ್ದು ದೈವಕ್ಕೆ ಅಪಚಾರ ಆಗಿ ಅಥವಾ ಇದರಿಂದಾಗಿ ಅಂತ ನನಗನ್ಸುದಿಲ್ಲ.
ಈಗ
ಯಾಕಂದ್ರೆ ಹೊರಗಡೆ ಕೂಡ ಆಗ್ತಾ ಇದೆ ಹಾರ್ಟ್ ಅಟ್ಯಾಕ್ಗಳು.
ಈಗ ಪೂಜೆ ಮಾಡಿಸೋದು, ಕೋಲ ಕಟ್ಸೋದು ಇವೆಲ್ಲ ಬಂದು ದೈವ ಒಂದಷ್ಟು ಹೇಳುವಂಥದ್ದೆಲ್ಲ ಇದ್ದೇ ಇರುತ್ತೆ.
ಹಾಂ
ದೈವದ ಮಾತು ಎಷ್ಟರ ಮಟ್ಟಿಗೆ ನಾವು ಪರಿಗಣಿಸ್ಬೇಕು?
ಹ್ಞೂ ನಾವು ದೇವರ ಮಾತನ್ನು ಹೇಗೆ ಹೇಳುದು? ಇಲ್ಲಿ ಚೌಡೇಶ್ವರಿ ಎಲ್ಲ ಹೇಳಿದ್ದನ್ನು ಸತ್ಯ ಅಂತ ಹೇಳ್ತಾರೆ, ನಮ್ಗೆ ಗೊತ್ತಿಲ್ಲ ಅಂತ ನಂಬಿದ ಹಾಗೆ ಅವರವರ ನಂಬಿಕೆಗೆ ಇದ್ದ ಹಾಗೆ ನಂಬುದು ಬಿಡುವುದು ಅವರ ಇಷ್ಟ. ಆದರೆ ಎಲ್ಲವನ್ನು ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ. ಯಾವುದನ್ನು ಕೂಡ ಗೌರವ ಕೊಡದೇ ಇರುವುದು ತಪ್ಪು. ನಾವು ಯಾವುದೇ ಆರಾಧನಾ ಪದ್ಧತಿ ಕೂಡ ನಂಬಿಕೆ ಅವರವರ ಇಷ್ಟ.
ಹ್ಮ್ ಹ್ಮ್ ಈಗ ದೈವಕ್ಕೆ ಅಪಚಾರ ಆಯ್ತು ಅಂತ ಎಲ್ಲ ಒಂದಷ್ಟು ಕೇಳ್ಪಡ್ತೀವಿ. ಯಾವ ತರ ಅಪಚಾರ ಆಗುತ್ತೆ, ಏನ್ ಮಾಡಿದ್ರೆ ಅಪಚಾರ ಅಪಚಾರ ಆಗುತ್ತೆ ಅಂತ?
ಅಂದರೆ ಹೇಳಿದ ಹರಿಕೆಯನ್ನು ಮರೆತದ್ದಕ್ಕೆ ದೈವಗಳು ಶಿಕ್ಷೆ ಕೊಟ್ಟದ್ದು, ಇವರನ್ನು ಮಾಯ ಮಾಡಿ ಅಂತ ಅಲ್ಲಿ ಕತೆ. ಅಂದರೆ ಆ ಹೇಳಿದ ಹರಿಕೆಯನ್ನು ಮರೆತರೆ ದುರಂತಗಳಾಗ್ತವೆ ಅಂತ ಹೇಳಿ ಕತೆಗಳು ನಮ್ಮಲ್ಲಿ ಅಂಥದ್ದು ಹಲವು ಇದೆ.
ಹ್ಮ್ ಈಗ ನಾವು ಈಗ ದೇವ್ರುಗಳಿಗೆ, ಈಗ ನಮ್ಮ ದೇವ್ರುಗಳಿಗೆ ಏನಾದ್ರು ಹರಕೆ ಹೊತ್ಕೊಂಡ್ರೆ ಹನ್ನೆರಡು ವರ್ಷದವರೆಗೂ ಟೈಮ್ ಇರುತ್ತೆ, ಅಷ್ಟರಲ್ಲಿ ನೀವು ಹರಕೆ ತೀರಿಸ್ಬೇಕು ಅನ್ನೋದೊಂದಿರುತ್ತೆ.
ಅಂಥದ್ದು ಟೈಮ್ ಇದೆ. ಹಾಂ, ನಮ್ಮಲ್ಲಿ ಹಾಗಿಲ್ಲ, ಹೇಳಿದ ಟೈಮಿಗೆ ಮಾಡಬೇಕು, ಅಷ್ಟು ಟೈಮ್ ಅಂತ ಇರುವುದಿಲ್ಲ.
ಅಂದ್ರೆ ಆ ಟೈಮಿಗೆ ಅಂದ್ರೆ ಟೈಮ್ ಎಲ್ಲ ಇರಲ್ಲ.
ಆ ಯಾವಾಗ ಅಂತ ಹೇಳಿರ್ತಾರೆ ಆವಾಗಲೇ ಮಾಡಬೇಕು. ಈಗ ಒಂದು ಹೇಳಿಕೊಂಡ ಹರಿಕೆಗೆ ಹನ್ನೆರಡು ವರ್ಷ ಅಂತ ಇಲ್ಲ ಇಲ್ಲಿ, ಇಲ್ಲಿ ನಮ್ಮಲ್ಲಿ ಇಲ್ಲ.
ಓಕೆ, ಇಲ್ಲ ಅಂತಂದ್ರೆ ಅಪಚಾರ. ಹ್ಮ್
ಈಗ ನೋಡಿ, ಅವರು ಹೇಳಿಕೊಂಡ ಹರಿಕೆಯನ್ನು ಆಗಲೇ ಮಾಡಬೇಕು.
ಓಕೆ, ಈಗ ಅಪಚಾರ ಆಯ್ತು.
ಹಾಗೆ ಇಲ್ಲಿ ಸಮಸ್ಯೆ ಇರುವುದು ಅಪಚಾರ ಈಗ ಆಗಿದ್ದು ಮಂಜನಾಳುವರಿಂದ ಕತೆ, ಮಂಜನಾಳುವರಿಂದ ಶಿಕ್ಷೆ ಯಾಕೆ ಇವರನ್ನು ಮಾಯ ಮಾಡಿದ್ದು ಅಂತ ಇದೇ ಪ್ರಶ್ನೆಯನ್ನ ಪಬ್ಲಿಕ್ ಟಿವಿಯವರು ಈಗ ದೈವಕ್ಕೆ ಅಪಚಾರ ಆದರೆ ಹೀಗಾಗ್ತದೆ ಅಂತೇಳಿ ನಾನು ಬೇರೆ ಕೂಡ ಹೇಳಿದ್ದೇನೆ, ಆಕಸ್ಮಿಕವೂ ಇರ್ಬೋದು ಕಾಕತೇಳಿ, ಅದನ್ನು ಹೈಲೈಟ್ ಮಾಡಿ ಅವರು ಬರೆದ್ರು ಯಾವುದು ದೈವಕ್ಕೆ ಅಪಚಾರ ಆದಲ್ಲಿ ದುರಂತ.
ಈಗ ಫಾರ್ ಎಕ್ಸಾಂಪಲ್ ಹಾಂ ಹ್ಮ್ ಹ್ಮ್
ಆಗ ಕೆಲವರು ಪ್ರಶ್ನೆ ಮಾಡಿದರು, ಹೌದು ಒಂದು ಸಮಯ ಅಪಚಾರ ಮಾಡಿದ್ದಿದ್ರೆ Rishab shetty ಅವರ ಟೀಮು ಈ ಈ ಹುಡುಗರನ್ನು ಯಾಕೆ ದೈವ ಕೊಂದಿದೆ ಅಂತ. ಹಾಗೆ ದೈವ ಕೊಂದದ್ದಲ್ಲ ಅಂತ ನಾನು ಹೇಳಿದೆ, ಅದು ಆಕಸ್ಮಿಕಗಳು, ದೈವ ಕೊಲ್ಲುವ ಶಕ್ತಿಗಳಲ್ಲ, ದೈವ ರಕ್ಷಿಸುವ ಶಕ್ತಿಗಳು ಅಂತ.
ಹ್ಮ್ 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 ಹ್ಮ್
ಹಾಗಂತ ಈಗ ದೋಣಿ ಮುಳುಗಿದಾದೆಲ್ಲ ದುರಂತದ ಸೂಚನೆಯನ್ನು ಕೊಡ್ಬೋದು ಸೂಚ್ಯವಾಗಿ, ಮುಂದೆ ಎಚ್ಚೆತ್ತುಕೊಳ್ಳಿ ಅಂತ, ಹೊರತು ದೈವ ಜೀವವನ್ನು ತೆಗೆಯುವ ಶಕ್ತಿಗಳು ಅಲ್ಲ.
ಹ್ಮ್ ಹ್ಮ್ ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ದೈವಾಗೆ ಒಂದು ಹರಕೆ ಕಟ್ಕೊಂಡೆ ಅಂತ ಹೇಳಿ, ಅದನ್ನ ನಾನು ಮರೆತ್ನೋ ಇಲ್ಲ ಗೊತ್ತಿಲ್ವೋ, ಇನ್ನು ಟೈಮ್ ಟೈಮ್ ಇರುತ್ತೆ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಡ್ತೀನಿ, ಹೋಗೋಕ್ಕಾಗಿರಲ್ಲ.
ಹ್ಞೂ ಹ್ಞೂ
ಈಗ ಒಂದ್ ಕಡೆ ಅಪಚಾರ ಅಂತ ಅಂದ್ರೂ ಸ್ವಲ್ಪ ಮಟ್ಟಿಗೆ ನನ್ನ ಮೇಲೆ ಮುನಿಸಿದ್ರು ನಾನು ಹರಕೆ ತೀರಿಸ್ಬೇಕು, ಇಲ್ಲ ನಾನು ಹರಕೆ ಮರ್ತೋಗಿದ್ದೀನಿ, ನನ್ನನ್ನು ನೆನಪಿಸ್ಬೇಕು ಅಂತಂದ್ರೆ ದೈವ ಯಾವ ರೀತಿಯಾಗಿ ಸೂಚನೆ ಕೊಡುತ್ತೆ ನಿಮಗೆ?
ಹ್ಞೂ ಈ ರೀತಿಯ ಸೂಚನೆ ಕೊಡ್ಬೋದು ಆವಾಗ.
ಹ್ಮ್ ಹ್ಮ್
ಹಾಗಾಗಿ ಇಲ್ಲಿ ಏನಾದ್ರು ಈ ಥರ ಸಾಲು ಸಾಲು ಅವಘಡಗಳಾಗುವುದು ನೋಡಿದರೆ ಹೋಗಿ ಪ್ರಾರ್ಥನೆ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ನಮ್ಮಿಂದ ತಪ್ಪಾಗಿದ್ರೆ ಕ್ಷಮಿಸಬೇಕು, ಏನಾಗಬೇಕು ಅಂತ ಕೇಳಿದರೆ ತಪ್ಪಿಲ್ಲ. ಯಾಕೆಂದರೆ ಇವರು ಮಾತನಾಡುವ ಶಕ್ತಿಗಳು, ದೈವ ಮಾತನಾಡ್ತವೆ, ಕೇಳ್ಬೋದು, ಏನಾದ್ರು ಪರಿಹಾರ ಇದ್ದರೆ ಮಾಡ್ಬೋದು. ಹಾಂ,
ಸೊ ಯಾವಾಗ ಕಾಂತಾರ ಬರುತ್ತೆ ಅಲ್ಲಿ ಆ ಒಂದು ಕ್ಲೈಮ್ಯಾಕ್ಸ್ ಏನಿತ್ತು ತುಂಬಾ ಚೆನ್ನಾಗಿ ಕನೆಕ್ಟ್ ಆಯಿತು, ತುಂಬ ಜನಗಳಿಗೆ ಕನೆಕ್ಟ್ ಆಯಿತು.
ಹ್ಞೂ ಹೌದು,
ಎಷ್ಟೋ ವೇದಿಕೆ ಮೇಲೆ ರಿಯಾಲಿಟಿ ಶೋನಲ್ಲಿ ಪ್ರತಿಯೊಂದರಲ್ಲೂ ಕೂಡ ಆ ಒಂದು ವೇಷನ ಹಾಕೊಂಡು ಡ್ಯಾನ್ಸ್ ಮಾಡೋಕೆ ಶುರು ಮಾಡಿದ್ರು, ಸಿಕ್ಕಾಪಟ್ಟೆ ಚಪ್ಪಾಳೆನ ಕೂಡ ಗಿಟ್ಟಿಸ್ಕೊಂಡ್ರು.
ಶುರು ಮಾಡಿದರು.
ಅವಾಗ ಒಂದು ಕಡೆ ಒಂದು ಜನಗಳು ಹೇಳ್ತಾರೆ, ನಮ್ಮ ದೈವಕ್ಕೆ ಇದು ಎಲ್ಲೋ ಅಪಚಾರ ಆಗ್ತಾ ಇದೆ, ಯಾರು ಬೇಕು ಅವರು ಆ ರೀತಿಯಾಗಿ ವೇಷ ಹಾಕೊಂಡು ಎಲ್ಲೆಲ್ಲಿ ಕಂಡು ಕಂಡಲ್ಲಿ ಡ್ಯಾನ್ಸ್ ಮಾಡಬಾರ್ದು, ಹಂಗೆ ಮಾಡಿದ್ದಲ್ಲಿ ಸರಿ ಆಗೋದಿಲ್ಲ ಅಂತ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಕೂಡ ಸಿಕ್ಕಾಪಟ್ಟೆ ಪಾಸ್ ಆಗಿದ್ದುಂಟು. ಎಲ್ಲೋ ಒಂದ್ ಕಡೆ ಆ ರೀತಿಯಾಗಿ ನೋಡೋದಾದ್ರೆ ಸ್ವಲ್ಪ ಒಂಚೂರು ನೆಗೆಟಿವ್ ಆಗಿ ಏನೋ ಮುನಿಸ್ಕೊಳ್ತಾ ದೇವರು ದೈವ ಅನ್ನೋ ಒಂದಷ್ಟು ಪ್ರಶ್ನೆಗಳು.
ವಾಸ್ತವದಲ್ಲಿ ಈ ಒಂದು ಕೊಡುಕೊಳ್ಳುವಿಕೆಯನ್ನು ನಿಲ್ಲಿಸಲಿಕ್ಕಾಗೋದಿಲ್ಲ. ಈಗ ತುಂಬ ಸಮಯ ಅದು ಸ್ಟೇಜಲ್ಲೆಲ್ಲ ಬರಲಿಲ್ಲ ಹೊರಗಡೆ.
ಹ್ಮ್
ಯಾಕೆಂತಂದರೆ ಹೊರಗಿನವರಿಗೆ ಅದರ ಬಗ್ಗೆ ಗೊತ್ತೇ ಇರಲಿಲ್ಲ. ಇಂಥ ಒಂದು Panjurli ಅನ್ನೋದನ್ನ ಈ ರೀತಿಯ ಒಂದು ಚಂದದ ವೇಷಭೂಷಣ ಇರುವುದನ್ನೇ ಗೊತ್ತಿರಲಿಲ್ಲ.
ಹೌದು ಹೌದು ಹೌದು.
ಹಾಗಾಗಿ ಬೆಂಗಳೂರಿನವರು ನೋಡದೇ ಇದ್ದರೆ ಅದನ್ನು ತರುವುದು ಹೇಗೆ? ಆದರೆ ನಾವುಗಳು ತರ್ತಾ ಇದ್ವಿ. ನಾನು ಬಿ ಎಸ್ ಸಿಯಲ್ಲಿರುವಾಗ ನನಗೆ ಈಗಲೂ ನೆನಪಿದೆ, ಭೂತಕೋಲವನ್ನು ಸ್ಟೇಜಿಗೆ ತಂದಿದ್ದೆ ಉಜಿರೆಯಲ್ಲಿ, ಬಹುಮಾನ ಕೂಡ ಬಂದಿತ್ತು.
ಹ್ಮ್ ಹ್ಮ್
ಅದರ ಅರ್ಥ ವೇಷಭೂ ತರಬಾರ್ದು ಅಂತ ಇರಲಿಲ್ಲ ಅಲ್ವಾ?
ಹ್ಮ್
ಆಮೇಲೆ ಒಂದು ತಿತ್ತೀರ ಮಜಲುಡು ಪಂತಿನಲ್ಲಿ ಪುಂಡೋಳು ಒಂದು ಜನಪದ ಹಾಡಿದೆ, ಅದರಲ್ಲಿ ಭೂತ ಬರ್ಲಿಕ್ಕುಂಟು. ಆ ಭೂತವನ್ನು ಸ್ಟೇಜಲ್ಲಿ ತೋರಿಸ್ತಾ ಇದ್ರು ಮೊದಲು. ಆ ಹಾಡು ಆಗುವಾಗ ನಾವು ಸಣ್ಣಗಿರುವಾಗ ನೋಡಿದ್ದಿದೆ. ಹಾಗೆ ಸ್ಟೇಜಲ್ಲಿ ಬರ್ತಾ ಇತ್ತು.
ಹ್ಮ್ ಹ್ಮ್
ಆವಾಗ ತರಬಾರ್ದು ಹೇಳುವ ಇದಿರಲಿಲ್ಲ. ಯಕ್ಷಗಾನದಲ್ಲಿ ಕಾಮನ್ ಆಗಿದೆ, ಈಗ ಕೂಡ ಆಗಿದೆ. ಹಾಗಿರುವಾಗ ಸಿನಿಮಾದಲ್ಲಿ ತಂದದ್ದು ತಪ್ಪು ಅಂತ ಹೇಳಲಿಕ್ಕಾಗ್ತದಾ? ಯಕ್ಷಗಾನ ಒಂದು ಕಲಾ ಮಾಧ್ಯಮ ಆದರೆ ಸಿನಿಮಾ ಒಂದು. ಆಗ ಇರಲಿಲ್ಲ ಸಿನಿಮಾಗಳು, ಹಾಗೆ ಬರಲಿಲ್ಲ. ಸಿನಿಮಾ ಬಂದಾಗ ಬಂತು. ಸಿನಿಮಾದಲ್ಲಿ ಜನಪ್ರಿಯ ಆದಾಗ ಸಹಜವಾಗಿ ಜನ ಬೇರೆ ಕಡೆ ನೋಡ್ತಾರೆ. ಈಗ ಕಾಮಾಕ್ಷಿಯನ್ನು ಇವರನ್ನೆಲ್ಲ ದೇವಿಯನ್ನೆಲ್ಲ ಅಷ್ಟು ಇದೆಂಥದ್ದು ಸ್ಟ್ಯಾಚು ಥರ ತೋರಿಸಿದ್ರಲ್ಲ ಛದ್ಮವೇಷದಲ್ಲಿ, ಹಾಗೆ ದೈವವನ್ನು ಕೂಡ ತೋರಿಸಿದ್ರು.
ಹ್ಮ್ ಹ್ಮ್
ದೈವಕ್ಕೆ ಅಪಚಾರ ಮಾಡೋದು ತಪ್ಪು ಅಂತ ನಾನು ಹೇಳ್ತೇನೆ. ಗೌರವಯುತವಾಗಿ ತೋರಿಸಿದ್ರೆ ತಪ್ಪಿಲ್ಲ ಅಂತ ಹೇಳಿ
ಹ್ಮ್ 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 ಸೊ ಆ ಥರ ಮಾಡಿದ್ದೇನು ತಪ್ಪಂತ ಅನ್ಸಿಲ್ಲ ಇಲ್ಲ.
ತೋರಿಸ್ತಾರೆ. ತಪ್ಪು ಸರಿ ಹೇಗೆ ಹೇಳುದು ನಾವು ಅಂತ, ನಾವು ಕೊಡಕೊಳ್ಳುವಿಕೆಯನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಸಂಸ್ಕೃತಿ ಅನ್ನೋದು ನಿಂತ ನೀರಲ್ಲ ಅಂತ.
ಹ್ಮ್ ಆಮೇಲೆ ಇನ್ನೊಂದು ನಾನು ನೋಡಿದ್ದೇನು ಅಂತಂದ್ರೆ ಆ
ಈಗ ನೋಡಿ, ತುಳುವರ ದೈವಗಳಿಗೆ ಈಗ ಪಾರ್ವತಿ ದೇವಿ ಅಂತ ಅಲಂಕಾರ ಎಲ್ಲ ಮಾಡ್ತಾರೆ. ಕೆಲವು ದೈವಗಳನ್ನು ನೋಡಿದರೆ ಮೂಲ ವೇಷಣ ಮೂಷ ವೇಷಣ ಬದಲಾಗಿದೆ.
ಹ್ಮ್
ಉದಾಹರಣೆಗೆ ತನ್ನಿಮಾಣಿಗ ನೋಡಿದರೆ ಯಕ್ಷಗಾನದ ದೇವಿಯ ಪಾತ್ರವನ್ನೇ ನೋಡಿದಾಗ ಆಗ್ತದೆ. ಈ ದೇವಿಯ ಪರಿಕಲ್ಪನೆ ಎಲ್ಲಿಂದ ಬಂತು? ಈ ರೀತಿಯ ದೇವರುಗಳಿಂದ ಅಲ್ವ ಬಂದದ್ದು, ಯಕ್ಷಗಾನ ನಾಟಕದಿಂದ ಬಂದ ಕಾರಣ.
ಹ್ಮ್ ಹ್ಮ್
ಹಾಗೆ ಹಾಗ ಹಾಗಾದರೆ ಇವರೆಲ್ಲ ಹೋಗ್ಬಿಟ್ಟು ನಮ್ಮ ದೇ ದೇವಿಯ ವೇಷ ಹಾಕಿದ್ದಾರೆ ಹೇಳಿದ್ರೆ ಆಗ್ತದಾ? ಪರಿವರ್ತನೆ ಜಗ ನಿಯಮ ಅಂತ ತೀರಾ ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ ಅದು. ಬಟ್ ಅವಹೇಳನ ಆಗುವಾಗ ಮಾಡಬಾರ್ದು. ಅದನ್ನು ನಾನು ಈಗಲೂ ಕೂಡ ಹೇಳ್ತೇನೆ, ಎಲ್ಲೇ ತೋರಿಸಲಿ ಅವಹೇಳನ ಆಗುವಾಗ ತೋರಿಸಬಾರ್ದು.
ಓಕೆ. ಆಮೇಲೆ ಆ
ಇನ್ನು ಇದನ್ನೆಲ್ಲ ನಿಲ್ಲಿಸುವುದು ಕಷ್ಟ ಅಂತ, ಸರಿ ತಪ್ಪಿಗಿಂತ ಹೆಚ್ಚು ನಿಲ್ಲಿಸುವುದು ಕಷ್ಟ.
ಓಕೆ, ಹೌದು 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 ಕರೆಕ್ಟ್.
ಯಾಕೆಂದ್ರೆ ಅದು ಅಟ್ರಾಕ್ಟ್ ಆಯಿತು ಜನರಿಗೆ.
ಈಗ ಇಷ್ಟೊಂದೆಲ್ಲ ತಿಳ್ಕೊಂಡಿದ್ರ, ಲಾಸ್ಟ್ ಒಂದು ಪ್ರಶ್ನೆ ಕೇಳ್ತೀನಿ. ಒಂದು ನೋಟಿಸ್ ಏನಾದರೂ ಮಾಡಿದ್ರ ರಿಷಬ್ ಶೆಟ್ರು ಏನಾದರೂ ತಪ್ಪು ಮಾಡಿದ್ದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ, ನನಗೇನು ಕಾಣಲಿಲ್ಲ.
ಹ್ಮ್
ನನಗೆ ಅವರ ಸಿನಿಮಾ ತಂದ ಬಗ್ಗೆ ಮೆಚ್ಚುಗೆ, ನಾನು ಅಷ್ಟು ಎಂಜಾಯ್ ಮಾಡಿದ್ದೇನೆ. ಈಗ ಟಿ ವಿಯಲ್ಲಿ ಬಂದರೂ ನಾನು ಓಡಿ ಬಂದು ಕೂತು ನೋಡ್ತೇನೆ, ಅವರ ದಾ ಜಾಹೀರಾತಿನ ಉಪದ್ರ ಇದ್ದರೂ ಕೂಡ ನನಗೆ ಬಹಳ ಇಷ್ಟ ಆಗಿದೆ ಆ ಸಿನಿಮಾ.
ಹ್ಮ್ ಓಕೆ.
ನಾನು ಒಮ್ಮೆ ಮಾಮೂಲಿ ಥಿಯೇಟ್ರಲ್ಲಿ ನೋಡಿದೆ, ಒಳ್ಳೆ ಥಿಯೇಟ್ರಲ್ಲಿ ನನಗೆ ನೋಡಲಿಕ್ಕಾಗಲಿಲ್ಲ. ಮತ್ತೊಮ್ಮೆ ಮಗನ ಜೊತೆಗೆ ಹೋಗಿ ಒಳ್ಳೆಯ ಥಿಯೇಟ್ರಲ್ಲಿ ಹೋಗಿ ನೋಡಿದ್ದೇನೆ ನಾನು.
ಹ್ಮ್
ನನಗೆ ಆ ಸಿನಿಮಾ ಇಷ್ಟ ಆಗಿದೆ. ಅಂದರೆ ದೈವವನ್ನು ಚಂದ ರೀತಿಯಲ್ಲಿ ಹೊರ ಜಗತ್ತಿಗೆ ಗೌರವ ಬರುವ ಹಾಗೆ ತಂದಿದ್ದಾರೆ.
ಹ್ಮ್ ಹ್ಮ್
ನನಗೆ ಅವರ ಬಗ್ಗೆ ಯಾವುದೇ ಆಕ್ಷೇಪ ಇಲ್ಲ, ಎಲ್ಲೂ ಅಪಚಾರ ಆಗಿದೆ ಅಂತ ನಂಗೆ ಅನಿಸುವುದಿಲ್ಲ. ಆದರೂ ಅವರೊಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕೆಂದರೆ ಮೊದಲ ಶೂಟಿಂಗ್ ಆಗುವಾಗ ಏನೂ ಆಗಿರಲಿಲ್ಲ, ಈಗಿನದ್ದಲ್ಲಿ ಆಗ್ತಾ ಇದೆ. ಏನಾದ್ರು ಅಪಚಾರ ಆಗ್ತಿದೆಯಾ, ಅವರೊಮ್ಮೆ ಅದರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಳ್ಳುವುದು ಒಳ್ಳೆಯದು
ಓಕೆ. ಈ ಮೂಲಕ ಒಂದಷ್ಟು ನ್ಯೂಸ್ಗಳನ್ನ ಕೇಳಿ ಪಾಪ ಅವ್ರಿಗೂ ತಲೆ ಬಿಸಿ ಆಗಿರುತ್ತೆ. ಈ ಮೂಲಕ ಒಬ್ಬ ಸಂಶೋಧಕಿಯಾಗಿ ರಿಷಬ್ ಶೆಟ್ಟರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆಗಿರ್ತದೆ. ಏನಿಲ್ಲ, ಒಮ್ಮೆ ನೆನಪು ಮಾಡ್ಕೊಳ್ಳಿ, ಆತ್ಮಾವಲೋಕನ ಮಾಡ್ಕೊಳ್ಳಿ, ಇನ್ನೊಮ್ಮೆ ದೈವದಲ್ಲಿ ಕೇಳಿಕೊಳ್ಳಿ. ನಾವು ದೈವದ ಅಥವಾ ಇನ್ನೊಮ್ಮೆ ಅರಿಕೆ ಮಾಡಿ, ನಮಗೇನು ತೊಂದರೆ ಆಗಬಾರ್ದು, ನನಗಾಗಲಿ ನಮ್ಮ ಇಲ್ಲಿ ಅಭಿನಯ ಮಾಡಿದವರು ನಮ್ಮ ಟೀಮಿಗಾಗಲಿ ಏನು ತೊಂದರೆ ಆಗದಾಗೆ ಕಾಪಾಡಬೇಕು ಅಂತ ದೈವದಲ್ಲಿ ದೇವರಲ್ಲಿ ಬೇಡಿಕೊಂಡ್ರೆ ತಪ್ಪೇನಿದೆ?
ಎಸ್.
ನಮ್ಮಲ್ಲಿ ದೈವಗಳು ಬಹಳ ಕರುಣಾಮಯಿಗಳು, ಕೇಳಿದರೆ ಅದನ್ನು ಅನುಗ್ರಹಿಸ್ತವೆ. ಹೋಗಿ ಕೇಳ್ಬೋದು. ಯಾಕೆಂದರೆ ಮತ್ತೆ ಮತ್ತೆ ದುರಂತಗಳ ಒಂದು ಅವಘಟಿಸುವ ಸೂಚನೆ ಇದೆಯಾ? ಯಾಕೆ ಒಂದೇ ಸೆಟ್ಟಿನಲ್ಲಿ ಮೂವರು ಹಾರ್ಟ್ ಅಟ್ಯಾಕ್ ಆಗಬೇಕಲ್ಲ, ಇಷ್ಟು ಸಿನಿಮಾ ಆಗ್ತಾ ಇದೆ, ಯಾಕೆ ಅಷ್ಟಾಗಿಲ್ಲ?
ಈಗ ನಾವು ಕೇಳುದಾದರೆ ಹಾಗಂತ ಹೊರಗಡೆಯೂ ಆಗಿದೆ, ಹೊರಗಡೆಯೂ ಆಗಿದೆ ಹೇಳುದು ಉತ್ತರ ಅಲ್ಲ. ಬಟ್ ಇನ್ನೊಮ್ಮೆ ಅರಿಕೆ ಮಾಡೋದ್ರಲ್ಲಿ ತಪ್ಪೇನಿದೆ? ಇಷ್ಟಕ್ಕೂ ಅವರು ದೈವ ಭಕ್ತರು, ಬಹಳ ಏನು ಕಟ್ಟುನಿಟ್ಟಿನ ವ್ರತ ನಿಯಮವನ್ನು ಮಾಡಿ ಮಾಡ್ತಾರಂತೆ.
ಹ್ಮ್
ಅವರು ಹೋಗಿ ಇನ್ನೊಮ್ಮೆ ಕೇಳಿದರೆ ದೈವ ಏನಾರು ಇದ್ದರೆ ಅದನ್ನು ಪರಿಹರಿಸಿತು.
ಎಸ್
ದೈವವನ್ನೇ ಕೇಳುವುದು ಒಳ್ಳೆಯದು. ಇನ್ನೊಮ್ಮೆ ನೈದಾಲ ಪಾಂಡಿ ಅಂತ ದೈವ ಅಲ್ಲಿ ಕಟ್ಟಿದವರು ನಂತರದ ಸಲ ಕಟ್ಟುವ ತನಕ ಬದುಕುವುದಿಲ್ಲ ಅಂತ ನಂಬಿಕೆ.
ಹ್ಮ್
ಯಾಕೆಂದರೆ ನೈದಾಲ ಪಾಂಡಿದ ದುರಂತ ಕತೆ, ಆತ ಅರೆಕಲ್ಲಿನಲ್ಲಿ ಶಿವನಲ್ಲಿ ಐಕ್ಯ ಆಗುವುದು ಹೇಳ್ತಾರೆ.
ಹ್ಮ್
ಬಹುಶಃ ಯುದ್ಧವರು ಯುದ್ಧದ ಯುದ್ಧದಲ್ಲಿ ಸಾಯ್ದವನು ಶತ್ರುಗಳು ಆಕ್ರಮಿಸಿದಾಗ ಅಲ್ಲಿ ನೈದಾಲ ಪಾಂಡಿ ದೈವವನ್ನು ಕಟ್ಟಿದವರು ಏಳು ವರ್ಷಕ್ಕೊಮ್ಮೆ ಆಗುದು, ನಂತರ ಕಟ್ಟಲೆ ತನಕ ಇರುವುದಿಲ್ಲ ಅಂತ. ಅದಕ್ಕೆ ಒಂದು ಉಪಾಯ ಮಾಡ್ತಾರೆ, ಇವಾಗ ವಯಸ್ಸಾದವರನ್ನು ತಂದು ಕಟ್ಟಿಸ್ತಾರೆ. ಅವರು ಹೇಗೂ ಏಳು ವರ್ಷ ಆಗುವಾಗ ಹೇಗೂ ಸಾಯ್ತಾರೆ. ಹಾಗಾಗಿ ಅದು ಮತ್ತಷ್ಟು ನಂಬಿಕೆ ಆಯ್ತು ಅದು ಹಾಗೆ ಅಂತ.
ಹ್ಮ್
ಹಾಗೆ ನನಗೆ ಯಾಕೋ ಮಾಯಾದ್ದನ್ನು ತೋರಿಸುವುದು ಇಷ್ಟ ಆಗಲಿಲ್ಲ.
ಹ್ಮ್
ಯಾಕೆಂದರೆ ಅಲ್ಲಿ ಬೇರೆ ಏನಾದ್ರು ತೋರಿಸ್ಬೋದಿತ್ತು ಅಂತ.
ಹ್ಮ್
ಅಲ್ಲಿ ಅವರಿಗೆ ಅನಿವಾರ್ಯ ಆಯಿತು. ಯಾಕೆಂತಂದರೆ ದೈವ ಬಂದೇ ಕೊಂದದ್ದಾದರೂ ಕೊಲೆ ಕೊಲೆ ಅಲ್ವಾ, ನಂತರ ಅವನು ಮನುಷ್ಯ ಆಗಿ ಬದುಕುವಾಗ ಅವನದ್ದು ಅಪರಾಧವೇ ಅಲ್ವಾ. ನಾಳೆ ಎಲ್ಲರೂ ಹೇಳಲಿಕ್ಕಿಲ್ವ ನನ್ನ ಮೈಯಲ್ಲೂ ದೈವ ಬಂದಿದೆ ಅಂತ ಹೇಳ್ಕೊಳ್ಬೋದಲ್ಲ. ಹಾಗಾದರೆ ಹಾಗಾಗಿ ಶಿವನನ್ನು ಮಾಯ ಮಾಡಿದ್ದು ಸರಿ ಅವರ ಕಥೆಯಲ್ಲಿ, ತಂದೆಯನ್ನು ಮಾಯ ಮಾಡಿದ್ದು ಸರಿ, ಮಗನಿಗೆ ಮಾಯ ಮಾಡದೆ ಏನಾದ್ರು ಸೊಲ್ಯೂಷನ್ ಕೊಡ್ಬೋದಿತ್ತ ಏನಂತ.
ಹ್ಮ್ ಹ್ಮ್
ಆತ ದೈವ ಕಟ್ತಾನೆ ಹೇಳುವುದೇ ಒಂದು ಖುಷಿಯ ವಿಚಾರ ಆಗಿ ಅವನಲ್ಲಿ ಸಾಯಿಸದೆ, ಆ ಮನುಷ್ಯ ಸಾಯಿಸದೆ ದೈವವೇ ಕೊಂದ ಹಾಗೆ ಏನಾದ್ರು ಸಿಡಿಲು ಬಡಿಯುವುದ ಹಿಂದೇನು ಮಾಡಿ ಸಿನಿಮಾಗಳಲ್ಲಿ, ಇಂಗ್ಲೀಷ್ ಸಿನಿಮಾಗಳಲ್ಲಿ ಕಾಣ್ತದಲ್ಲ ಕಾಮನ್ ಅದು. ಈ ಜಿಲೆಂಟ್ಗಳನ್ನು ಮನುಷ್ಯರಿಗೆ ಕೊಲ್ಲಿಕ್ಕಾಗೋದಿಲ್ಲ, ಯಾವುದು ಆಪ್ತ ಮಿತ್ರದಲ್ಲೂ ಕಾಣ್ತೇವಲ್ಲ, ಆ ಥರ ತೋರಿಸ್ಬೋದಿತ್ತ ಅಂತ ನಂಗೆ ಅನ್ಸು. ಅವ್ರು ಯಾಕೆ ಶಿವನನ್ನು ಮಾಯ ಮಾಡಿದ್ದಂದ್ರೆ ರೀಸನ್ ಗೊತ್ತಾಯ್ತು ನನಗೆ.
ಹ್ಮ್
ಕೊಂದ ಮೇಲೆ ಅವನನ್ನು ಬದುಕಿಸೋದು ತಪ್ಪಲ್ವಾ, ಅವನಿರುವುದು.
ಹ್ಮ್ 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 ಹ್ಮ್
ಕಾ ಈಗ ನಮ್ಮ ಲೌಕಿಕ ನ್ಯಾಯಾಲಯದಲ್ಲಿ ಅದು ತಪ್ಪಲ್ವಾ, ಒಂದು ತಪ್ಪು ಸಂದೇಶ ಹೋಗುದಿಲ್ವಾ
ಅಂದ್ರೆ ಬಹುಶಃ ಇದಕ್ಕೇನೋ ಕನೆಕ್ಟ್ ಮಾಡ್ಬೋದು ಈ ಸಿನಿಮಾಗೆ ಅನ್ನೋದು ಗೊತ್ತಿಲ್ಲ
ಗೊತ್ತಿಲ್ಲ. ಹಾಗೆ ನನಗೆ ಅದು ಯಾಕೋ ನನಗೆ ಅವರ ದುರಂತ ಕಥೆ ಇಷ್ಟ ಆಗಿ ಆ ಕಾರಣ ನಾನು ಅದನ್ನು ಬರೆದಿದ್ದೆ. ನನಗೆ ಅವರ ಹತ್ರ ಒಮ್ಮೆ ಮಾತಾಡಲಿಕ್ಕಿದೆ ಅಂತ ಅದೇ ದಿವಸ ನಾನು ಸಿನಿಮಾ ನೋಡಿ ಬಂದ ದಿವಸ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನು ಬರೆದಿದ್ದೇನೆ.
ಹ್ಮ್
ನಾನು ಮತ್ತೆ ಭೇಟಿ ಆಗಲಿಲ್ಲ. ಕಾರಣ ಏನಂದ್ರೆ ತುಂಬ ಯಶಸ್ಸಾಯ್ತು ಈ ಸಿನಿಮಾ.
ಹ್ಮ್ ಹ್ಮ್
ನಂಗೆ ಭಯ ಆಯಿತು, ಭಾಳ ದೊಡ್ಡ ವ್ಯಕ್ತಿಗಳು. ಆಮೇಲೆ ಎಲ್ಲಕ್ಕಿಂತ ಹೆಚ್ಚು ಅವರ ಜೊತೆಗೆ ಆ ಇವನಿದ್ದಾನೆ ಶಶಿರಾಜ್ ಕಾವೂರು, ನನ್ನ ಎಗೇನ್ಸ್ಟ್ ಲಾಯರ್ ಆತ.
ಹ್ಮ್ ಹ್ಮ್
ನನ್ನ ಬರಹವನ್ನು ವಿಶ್ವನಾಥ್ ಬದಿಕಾನ ಅನ್ನುವರು ಕದ್ದು, ನನ್ನ ಸಂಶೋಧನೆ ಬರಹ ಎರಡು ಸಾವಿರದ ಹತ್ತರಲ್ಲಿ ಹಂಪಿ ಯೂನಿವರ್ಸಿಟಿ ಪಬ್ಲಿಷ್ ಆಗಿದೆ ಅದು, ಅದನ್ನು ಆ್ಯಸ್ it is ಕದ್ದು ಅವರ ಅವರ ಹೆಸರಲ್ಲಿ ವಿಕಿಪೀಡಿಯಾದಲ್ಲಿ ಹಾಕಿದಾಗ ನಮಗೆ ಗಲಾಟೆ ಆಯಿತು.
ಹ್ಮ್ ಹ್ಮ್
ಅದು ನನ್ನ ಬರಹ ಅಂತ ಹೇಳಿದಾಗ ಅವರೆಲ್ಲ ವಿಕಿಪೀಡಿಯಾಕ್ಕೆ ಸಂಬಂಧಿಸಿದವರು, ಈ ದೀಕ್ಷಿತ್ ಶೆಟ್ಟಿಗಾರು ಇವರೆಲ್ಲ ಯಾರಾದರೂ ಓದಲಿಕ್ಕೆ ಅಲ್ವ ಬರೆಯುವುದು ಹೇಳಿ ನನ್ನನ್ನು ನನ್ನನ್ನು ಬೈದು ಬರೆದ್ರು. ನಮಗೆ ಕ್ಲಾಶ್ ಆಯಿತು. ಕೊನೆಗೆ ಅವರ ಮೇಲೆ ನಾನು ಕೇಸ್ ಹಾಕಿದೆ ಕೃತಿ ಚೌರ್ಯದ್ದು. ನಾನಿಲ್ಲಿ ದೂರು ಕೊಟ್ಟೆ ಜ್ಞಾನಭಾರತಿಯಲ್ಲಿ. ಅವರಿಗೆ ಇನ್ಫ್ಲೂಯೆನ್ಸ್ ಇತ್ತು, ಸದಾನಂದ ಗೌಡನ ಹತ್ತಿರ ಸಂಬಂಧಿಕರವರು, ಆಗ ಕಾನೂನು ಸಚಿವರಾಗಿದ್ದರು, ಎಕ್ಸ್ ಮಿನಿಸ್ಟರ್, ಈಗ ಎಕ್ಸ್ ಮಿನಿಸ್ಟರ್ ಅವರು. ಸೊ ಹಾಗಾಗಿ ಇನ್ಫ್ಲೂಯೆನ್ಸಲ್ಲಿ ಅದನ್ನೆಲ್ಲ ಬಿ ರಿಪೋರ್ಟ್ ಮಾಡಿದರು. ಆಮೇಲೆ ನಾನು ಅವರು ನನ್ನ ಬರಹವನ್ನು ಕದ್ದಿದ್ದು ಅಂತ ಹೇಳಿದ್ದಕ್ಕೆ ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕಿದರು. ಅದಕ್ಕೆ ಲಾಯರ್ ಶಶಿರಾಜ್ ಕಾವೂರು. ಆಗ ನಾನು ಶಶಿರಾಜ್ ಕಾವೂರಿಗೆ ಹೇಳಿದೆ, ವಾಸ್ತವ ಇದು, ಇದು ನನ್ನ ಬರಹ, ನನ್ನ ಬರಹವನ್ನು ಕದ್ದುಬಿಟ್ಟು ನನ್ನ ಬರಹ ಅಂತ ಹೇಳಿದರೆ ನನ್ನ ಮೇಲೆ ಕೇಸ್ ಹಾಕೋದಂದರೆ ದೇವರು ಮೆಚ್ತಾನ ಅಂತ ಹೇಳಿ ಹೇಳಿ ವಾಸ್ತವ ಗೊತ್ತಿದ್ದುಕೊಂಡು ಆತ ಆತ ನನ್ನ ಮೇಲೆ ಕೇಸು ಫೈಲ್ ಮಾಡಿದ ದಿವಸ ಅವರ ಹಾಡಿನ ಮೇಲೆ ಕೃತಿ ಚೌರ್ಯದ ಆರೋಪ ಬಂದು ಕೇಸಾದ್ದು ಸೇಮ್ ಡೇ.
ಈಗ ಅವರ ಸಾಹಿತ್ಯ ಅಲ್ಲ, ಬಟ್ ಅವರ ಹಾಡು ಹೌದಲ್ವಾ, ಅವರ ಅವರ ಹಾಡಿಗೆ ಅಲ್ವಾ ಅದು ಬಂದದ್ದು. ಜನ ಏನು ಅಂದ್ಕೊಂಡ್ರು ಗೊತ್ತಾ, ರಾಗದ ಮೇಲೆ ಕೃತಿ ಚೌರ್ಯ ಅದನ್ನು ಅಂದ್ಕೊಳ್ಳಿಲ್ಲ, ಇವರ ಹಾಡನ್ನು ಕೃತಿ ಚೌರ್ಯ ಅಂತ ಅಂದ್ಕೊಂಡ್ರು. ಸೇಮ್ ಡೇ ಆಯಿತು ಅವರಿಗೆ, ಸೋಲು ಅಲ್ಲಿಂದ ಶುರು ಆಯಿತು ಅವರಿಗೆ. ಆಮೇಲೆ ಕೋಟಿಗಟ್ಟಲೆ ಕೊಟ್ಟು ಅದನ್ನು ಸಾಲ್ವ್ ಮಾಡ್ಕೊಂಡಿದ್ದಲ್ಲ, ಏನು ಕೋರ್ಟಲ್ಲಿ ಗೆದ್ದದಲ್ಲ ಅಲ್ಲ ಅವರು, ಇವರು ಅವರ ಅವರ ಜೊತೆಗೆ ಇದ್ದಾರೆ. ಹಾಗೆ ನನಗೆ ಯಾಕೋ ರಿಷಬ್ ಶೆಟ್ಟರ್ದು ಬೇಡ, ಯಾಕಂದ್ರೆ ನನ್ನ ಬಗ್ಗೆ ನೆಗೆಟಿವ್ ಹೋಗಿರುತ್ತೆ. ನಾಳೆ ನಾನು ಭೇಟಿಯಾದಾಗ ಗೌರವ ಕೊಡದೆ ಇಲ್ಲಿಗೋ ಇಲ್ಲೇ ನಾಗರಬಾವಿಯಲ್ಲಿ ಅವರ ಆಫೀಸ್ ಇತ್ತು, ನಾವು ಅದರ ಎದುರುಗಡೆ ಎಷ್ಟೋ ಸಲ ಓಡಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ನಾನು ಹಾಗೆ ಅವರನ್ನು ಭೇಟಿ ಮಾಡಲಿಕ್ಕೆ ಹೋಗಲಿಲ್ಲ. ಬಟ್ ನನ್ನ ಈ ಪುಸ್ತಕ ಅವರ ಕೈಯಲ್ಲಿದೆ ಅಂತ ಬೇರೆಯವರು ಹೇಳಿದರು, ಓದಿದ್ದಾರೆ.
ಹ್ಮ್ ಹ್ಮ್
ನನ್ನ ಮೊದಲ ಪುಸ್ತಕ ಫಸ್ಟ್ ಎಡಿಷನ್ ಕೂಡ ಅವರ ಹತ್ರ ಉಂಟು ಅಂತ ಬೇರೆಯವರು ಅವರ ಹತ್ರದವರು ಹೇಳ್ತಾರಲ್ಲ.
ಹ್ಮ್
ಎನಿಹೋ ಎರಡನೇ ಭಾಗ ತರುವಾಗ ಏನು ತರ್ತಾರೆ ಗೊತ್ತಿಲ್ಲ, ಹಾಗಾಗಿ ನಂಗೊಂದು ಮಾತಾಡಬೇಕು ಅಂತಿತ್ತು ಅಂತ. ಹಾಗಾಗಿ ಅವರ ಹತ್ರ ಕೆಲವುದು ಬೇಡ ಅಂತ ಹೇಳುವಂತಿದ್ದೆ, ಚಂದವೇ ತನ್ನಿ. ಬಟ್
ಹ್ಮ್
ಈಗ ನಾನು ಬೇರೆ ನಿರ್ದೇಶಕರಿಗೂ ಹೇಳಿದೆ, ನನ್ನಲ್ಲಿ ಕೇಳಿದವರಿಗೆ, ಕೆಲವು ಸಿನಿಮಾಗಳು ಬರ್ತಾ ಇವೆ, ನಾನು ಯಾರು ತೆಲ್ಲು ಲೀಕ್ ಔಟ್ ಮಾಡೋದಿಲ್ಲ, ಲೀಕ್ ಮಾಡೋದಿಲ್ಲ.
ಹ್ಮ್
ನನ್ನ ಮೇಲೆ ನಂಬಿಕೆಯಲ್ಲಿ ಅವರು ಕಥೆಯನ್ನು ಹೇಳಿರೋದಲ್ವಾ, ನಾನು ಹೇಳ್ಬೋದಾ? ಬಟ್ ನಾನು ಅದರ ಬದಲಾವಣೆ ಮಾಡಿಕೊಟ್ಟೆ, ಚಂದವೇ ಮಾಡಿಕೊಟ್ಟೆ. ನಾನೊಬ್ಬ ಲೇಖಕಿ ಅಲ್ಲ, ನಾನು ಕತೆಗಾರ್ತಿ, ನನಗೂ ಅದನ್ನು ಬ್ರಷ್ ಮಾಡುವಷ್ಟು ನನಗೂ ಬರುತ್ತಲ್ವಾ, ನಾನು ಚಂದ ಮಾಡಿಕೊಟ್ಟಿದ್ದೇನೆ ಆ ಕಥೆಯನ್ನು ಇನ್ನಷ್ಟು.
ಓಕೆ ಓಕೆ Thank you madam. ಸಾಕಷ್ಟು ವಿಚಾರಗಳನ್ನ ದೈವಗಳ ಬಗ್ಗೆ ಇದ್ದಂಥ ಒಂದಷ್ಟು ಕನ್ಫ್ಯೂಷನ್ ಮತ್ತು ಎಷ್ಟರ ಮಟ್ಟಿಗೆ ಯಾವ್ಯಾವ ರೀತಿಯ ದೈವ ಅದರ ಹಿನ್ನೆಲೆ ಕೂಡ ಆ, ತಿಳಿಸ್ಕೊಟ್ಟಿದ್ದೀರಾ. ಆ್ಯಂಡ್ ಸಿನಿಮಾಗಳ ಬಗ್ಗೆ ಇದ್ದಂಥ ಒಂದಷ್ಟು ಕ- ಪ್ರಶ್ನೆಗಳಿಗೆ, ಜನಗಳಿಗಿದ್ದಂಥ ಪ್ರಶ್ನೆಗಳಿಗೆ ಒಂದು ಉತ್ತರ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ.